ನ್ಯೂಸ್ ಅಪ್ಡೇಟ್ ಸಬ್ಸ್ಕ್ರೈಬ್ ಮಾಡಿ ನಾನು ಸಂಪಾದಕ ಎಂ ರಾಜಪ್ಪ ಸಂಪಾದಕುಂಡಳ್ಳಿ ರೈತರ ಮಕ್ಕಳ ಕಲ್ಯಾಣಕ್ಕಾಗಿ ಪಣತೊಟ್ಟ ರೈತೋದಯ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಬಿ ಚಂದ್ರಶೇಖರ್ ಅವರ ಕಾರ್ಯ ನಿಜಕ್ಕೂ ಕೂಡ ಶ್ಲಾಘನೀಯ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲೂ ಸಂಘಟನೆ ಸ್ಥಾಪನೆ ಮಾಡುವ ಮೂಲಕ ರೈತರ ಹಕ್ಕುಗಳಿಗಾಗಿ ಧ್ವನಿ ಎತ್ತುವ ನಿರಂತರ ಹೋರಾಟ ಮಾಡುವ ಮೂಲಕ ರೈತರ ಮಕ್ಕಳ ಮದುವೆ ಮಾಡಿಸಲು ಮುಂದಾಗಿರುವುದು ವಿಶಿಷ್ಟತೆ ಕಾರ್ಯವಾಗಿದೆ ಸುಮಾರು ಸಾವಿರದ ಎಂಟು ಮದುವೆ ಮಾಡಿಸಲು ರೈತರ ಮಕ್ಕಳ ಮದುವೆ ಮಾಡಿಸಲು ಗುರಿ ಮತ್ತು ಯೋಜನೆ ಇವರದಾಗಿದೆ ಇಂಥ ಕಲ್ಯಾಣ ಕಾರ್ಯಕ್ಕೆ ರಾಜ್ಯಾದ್ಯಂತ ಅನೇಕ ದಾನಿಗಳಿಂದ ನೆರವಿನಸ್ತ ಕೂಡ ಚಾಚಿರುವುದು ಔದಾರ್ಯ ಒಂದು ಗುಣವಾಗಿದೆ ಹಾಗಾದರೆ ಚಂದ್ರಶೇಖರ್ ಅವರ ಮನದಾಳದ ಮಾತು ಕೇಳೋಣ ಬನ್ನಿ ಬಡ ರೈತರ ಮಕ್ಕಳ ಬಡವರ ಮಕ್ಕಳ ಕೂಲಿ ಕಾರ್ಮಿಕರ ಮಕ್ಕಳ ಮದುವೆ ಮಾಡಲಿಕ್ಕೆ ಹೊರಟಿದ್ದೀವಿ ಈ ಮದುವೆ ಕಾರ್ಯಕ್ರಮ ಕರ್ನಾಟಕದ ರಾಜ್ಯದ ರೈತರ ವಿಜಯೋತ್ಸವ ಹಬ್ಬ ಅಂತೇಳಿ ಚಿತ್ರದುರ್ಗದಲ್ಲಿ ಡಿಸೆಂಬರ್ ಏಳನೇ ತಾರೀಕು ನಾವು ಹಮ್ಮಿಕೊಂಡಿದ್ದೀವಿ ಈಗಾಗಲೇ ಏಳ್ನೂರು ಚಿಲ್ಲರೆ ಜೋಡಿಗಳು ಸಿಕ್ಕಿದೆ ಎಂಟುನೂರು ಚಿಲ್ಲರೆ ಹತ್ತತ್ರ ಜೋಡಿಗಳು ಸಿಕ್ಕಿದೆ ಹಾಗಾಗಿ ನಾನು ನಿಮ್ಮಲ್ಲಿ ಮನವಿಯನ್ನು ಕೇಳ್ಕೊಳ್ಳೋದೇನೆಂದರೆ ಯಾರು ಈ ವಿಡಿಯೋಗಳು ನೋಡುವಂಥ ಎಲ್ಲ ಪುಣ್ಯವಂತರು ದಯಮಾಡಿ ಮದುವೆಗೆ ಬನ್ನಿ ಬಂದು ಪಾಲ್ಗೊಳ್ಬೇಕು ಜೋಡಿಗಳು ನಿಮ್ಮ ಕಡೆ ಸಿಗಲಿಲ್ಲ ಅಂದರೂ ಪರವಾಗಿಲ್ಲ ಈ ಜಾತ್ರೆ ನೋಡಕ್ಕಾರೋ ಬನ್ನಿ ಅಂತೇಳಿ ಹುಡುಗ ಹುಡುಗಿಗೆ ಬಟ್ಟೆ ತಾಳಿ ಕಾಲುಂಗ್ರ ಅತಿ ಕಡು ಬಡವರಿಗೆ ಬಸ್ ಚಾರ್ಜು ರಿಜಿಸ್ಟರ್ ಮಾಡಿ ಕೊಡ್ತೀವಿ ಜೊತೆಗೆ ಒಂದು ಹತ್ತು ಸಾವಿರ ರೂಪಾಯಿ ಬಾಂಡೆ ಸಾಮಾನು ಕೊಡ್ತೀವಿ ಸರ್ಕಾರದಿಂದ ಐದು ಲಕ್ಷ ರೂಪಾಯಿ ಮನೆ ಕೊಡಲಿ ಅಂತೇಳಿ ನಾವು ಮನವಿಯನ್ನು ಇಟ್ಟಿದ್ದೀವಿ ಸರ್ಕಾರಕ್ಕೆ ಯಾಕಂದರೆ ರೈತರ ಮಕ್ಳಿಗೆ ಹೆಣ್ಣು ಸಿಗ್ತಾಯಿಲ್ಲ ಅನ್ನೋ ಒಂದು ಮನೋಭಾವನೆ ಇಷ್ಟೆಲ್ಲ ಮಾಡ್ತಿದ್ವಿ ಇದ್ರ ಜೊತೆಗೆ ಶೃಂಗೇರಿ ಮಠದ ಶ್ರೀ ಶ್ರೀ ತೀರ್ಥ ಸ್ವಾಮೀಜಿಗಳು ಈ ಮದುವೆಗೆ ಅವರ ಸಾನ್ನಿಧ್ಯವನ್ನು ವಹಿಸಿ ವಿದುಶೇಖರ್ ಅವರ ಆಶೀರ್ವಾದವನ್ನು ಪಡೆದು ಅವರ ಆಶೀರ್ವಾದದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಚಿತ್ರದುರ್ಗದಲ್ಲಿ ಮದುವೆಯನ್ನು ನಡೀತಾ ಇದೆ ಸುಮಾರು ಲಕ್ಷಾಂತರ ಮತ್ತು ಕೋಟ್ಯಾಂತ ರೂಪಾಯಿ ಅವರ ಮದುವೆಯನ್ನು ಆಗ ಹಾಕಿ ರೈತರಿಗೆ ನಾನು ಏನಾರು ವಿಶೇಷವಾಗಿ ಕೊಡಲೇಬೇಕಾಗುತ್ತೆ ರೈತರಿಗೆ ಏನಾರು ನಾನು ವಿಶೇಷ ಅವರಿಗೆ ಸಹಾಯ ಮಾಡಬೇಕಾಗುತ್ತೆ ಅಂದಾಗ ನಾನು ಈ ಕಾರ್ಯಕ್ರಮವನ್ನು ಅವರು ಮುಂದಿಟ್ಟಾಗ ಅವರು ಖಂಡಿತವಾಗ್ಲೂ ಮದುವೆ ಆಗಲಿ ಖಂಡಿತವಾಗಲೂ ನೆಡಿಲಿ ನೀವು ಯಾವುದೇ ಕಾರಣಕ್ಕೂ ಬೇಜಾರಾಗಬೇಡಿ ಏನೇ ಬಂದರೂ ನಾವು ನಿಮ್ಮ ಜೊತೆಲಿ ಅಂತೇಳಿ ಇವತ್ತು ಮಾತನ್ನು ಕೊಟ್ಟಿದ್ದಾರೆ ಅವರಿಗೆ ನಾವು ಯಾವುದೇ ಕಾರಣಕ್ಕೂ ಈ ಮೂಲಕ ಅವರಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಹೇಳ್ತಾ ಈ ಮದುವೆ ಕಾರ್ಯಕ್ರಮ ಅವರು ಮುಂದೆ ನಿಂತಿದ್ದಾರೆ ಅದೊಂದು ಕಿರೀಟವಾದ ಒಂದು ಹೆಸರು ಅಂತ ಒಂದು ಮಠ ಮಾನ್ಯ ನಮ್ಮ ಮನೆ ಮಠಗಳನ್ನು ಗುಡಿ ಗೋಪುರಗಳನ್ನು ನಾವೆಷ್ಟು ಗೌರವ ಕೊಡ್ತೀವಿ ಅದೇ ಥರ ನಮ್ಮ ಮನೆ ಮಠಗಳು ನಮ್ಮ ಗುಡಿ ಗೋಪುರಗಳು ನಮ್ಮ ತನ ಮನವನ್ನು ವಿಶೇಷವಾಗಿ ಅವರ ಪಕ್ಕದಲ್ಲಿಟ್ಟುಕೊಂಡು ನಮ್ಮ ಶೃಂಗೇರಿ ಮಠದು ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ ಇವತ್ತೇನು ಶಂಕರಾಚಾರ್ಯರು ನೆಲೆಸಿರುವಂಥ ಈ ಭೂಮಿ ಒಳಗಡೆ ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿದಂಥ ಶಂಕರಾಚಾರ್ಯರು ಅದೇ ಮಠದಿಂದ ಇವತ್ತು ನಮಗೆ ಸಹಾಯವನ್ನು ಬರ್ತಾ ಇದೆ ಬುದ್ಧ ಬಸವ ಅಂಬೇಡ್ಕರ್ ಅವರ ಹಾದಿ ಒಳಗಡೆ ನಾವು ಈ ಮದುವೆಯನ್ನ ಮಾಡ್ತಾ ಇದ್ದೀವಿ ಎಲ್ಲರೂ ಕೂಡ ಕೈ ಜೋಡಿಸಬೇಕು ಈ ಕಾರ್ಯಕ್ರಮಕ್ಕೆ ಬರಬೇಕು ಜೋಡಿಗಳಿದ್ರೆ ಜೋಡಿಗಳು ಕೊಡಬೇಕು ಅಂತೇಳಿ ನಾನು ಈ ಮೂಲಕ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ರೈತ